ನಮಸ್ಕಾರ ಪ್ರಜಾ ರಾಜ್ಯ ಪ್ರದೇಶ ಮಾತಾಡ್ತಾರ ಒಂದ ಮುಖಾಂತರ ಇಪ್ಪತ್ತೊಂಬತ್ತು ವರ್ಷದ ಹೋರಾಟ ಅಂದ್ರೆ ಹೋರಾಟ ಮಾಡಿ ಹತ್ತೊಂಬತ್ತು ನೂರ ತೊಂಬತ್ತಾರ ಪ್ರಾರಂಭ ಮಾಡಿ ಸೊ ಇವತ್ತಿಗೆ ಇಡೀ ಜಿಲ್ಲೆ ಜನತೆ ಆಶೀರ್ವಾದ ಎಲ್ಲ ಮುಖಂಡರ ಆಶೀರ್ವಾದ ಎಲ್ಲ ಕಾರ್ಯಕರ್ತರು

ಆಮೇಲೆ ಅವರು ಡೀಟೇಲ್ ನಮ್ಮೆಲ್ಲ ಮಾತಾಡ್ತೀವಿ ಅದಕ್ಕಾಗಿ ಮೊದಲಾಗಿ ಜಿಲ್ಲೆ ಮಹಾಜನತೆಗೆ ರೈತರಿಗೆ ಜಿಲ್ಲಾ ಎಲ್ಲ ಸಚಿವರಿಗೆ ಶಾಸಕರಿಗೆ ನಮ್ಮ ಅಭಿಮಾನಿಗೆ ಕಾರ್ಯಕರ್ತ ಮುಖಾಂತರ ಅನಂತ ಅನಂತ ಧನ್ಯವಾದ ಹೇಳ್ತೀನಿ ಯಾಕಂದ್ರೆ ಏನಲ್ಲ ಫಿಫ್ಟಿರೋ ಹೋರಾಟ ಬ್ಯಾಂಕ್ ಬಹಳ ದೊಡ್ಡ ಪ್ರಯತ್ನ ಮಾಡ್ತಾರೆ ನಾವು ಬಹುಮತ ಮಾಡೋಕ್ಕಾಗಿಲ್ಲ ಎರಡು ಒಂದು ಸೀಟ್ ಗೆದ್ದವ್ರ ಅಧ್ಯಕ್ಷ ಚುನಾವಣೆ ನಾವು ಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ನಮ್ದು ಅಂತ ಹೇಳಿ ಇವತ್ತು ಜನ ತಿಳ್ಕೊಂಡಿದ್ದಾರೆ ಆಶೀರ್ವಾದ ಅದಕ್ಕೆ ಅದಕ್ಕವರೆಗೂ ನಾನು ಧನ್ಯವಾದ ಹೇಳುತ್ತಾ ಮುಂದಿನ ದಿನದಲ್ಲಿ ನಾವು ಬ್ಯಾಂಕಿನ ಭಾಳ ಪ್ರಾಮಾಣಿಕವಾಗಿ ಐದು ವರ್ಷ ನಿರಂತರವಾಗಿ ರೈತರ ಸೇವೆ ಮಾಡ್ತೀವಿ ಗ್ರಾಹಕ ಸೇವೆ ಮಾಡ್ತೀವಿ ಒಳ್ಳೆ ಪ್ರಚಾರ ಮಾಡ್ತೀವಿ ಈಗೆಲ್ಲ ಸುಮಾರು ಹದಿನಾರು ಸ್ಥಾನಕ್ಕೆ ಚುನಾವಣೆ ಮಾಡಿದ್ವಿ ಹದಿನಾರು ಸ್ಥಾನ ನಾವೆಲ್ಲರೂ ಅಂದ್ರೆ ಏಳು ಜನ ಆಯ್ವಾದ ಆಯ್ಕೆ ಆದ್ರು ಏಳು ಜನ ಆಮೇಲೆ ನಂತರ ಅಪ್ಪ ಸಹ ಅನ್ನ ಸಾವ್ರು ಮಾತೀ ತೊಳ್ಗೊಂಡ್ರು ಮೂರು ಜನ ಇದ್ರು ಅದ್ರ ಜೊತೆಗೆ ಅಂದ್ರೆ ಸನ್ಮಾನ್ಯ ಉಸ್ತುವಾರಿ ಸಚಿವರು ಅವ್ರ ಕೆಲವೊಂದು ಕ್ಯಾಂಡಿಡೇಟ್ಗಳು ಇದ್ರು ಎಕ್ಸಾಂಪಲ್ ಕಾರ್ವಾಡ್ ಆಯ್ಕೆ ಮಾಡ್ಬೇಕಂತ ಹೇಳಿ ಅವರು ಹೇಳಿದ್ರು ಅವತ್ತು ಅದರಿಂದ ಕಿತ್ತೂರಲ್ಲಿ ನಾವೆಲ್ಲ ಸಪೋರ್ಟ್ ಮಾಡಿದ್ವಿ ಶಾಸಕ ಬಾಲಾಸು ಸತೀಶ್ ಅವರು ಒಂದು ಕ್ಯಾಂಡಿಡೇಟ್ ಮಾಡಿದ್ರು ಅವರ ಶಾಸಕರವರ ಸಹೋದರಿ ಎತ್ತಿದಾರಲ್ಲಿ ಹಿಂಗಾಗಿ ನಮ್ಮ ದಿನಾಂಕ ನಮ್ಮ ಸ್ವಲ್ಪ ಸೊ ಮುಂದಿನ ದಿನ ಅವನ್ನೆಲ್ಲ ಸರಿ ಮಾಡ್ಕೊಂಡು ಒಬ್ಬರು ಮಾಡಿ ಅದಕ್ಕೆ ತಮ್ಗೆ ಹೇಳಿದಂಗೆ ನಾವೆಲ್ಲರೂ ಯಾಕಂದ್ರೆ

ಅಪಾಯ ಮಾಡಿದ್ದಾರೆ ಅದಕ್ಕೆ ನಾವೆಲ್ಲ ಮುಂದಿನ ದಿನದಲ್ಲಿ ಅದಕ್ಕೆ ಡಿಟೇಲ್ ಆದಂತಹ ಮಾನ್ಯ ಉತ್ತರ ಲಕ್ಷ್ಮೀಕಾಂತ್ ಅವರು ಇದೆಲ್ಲ ಸರ್ಕಾರದಿಂದ ನಾವು ಅದ್ರಲ್ಲಿ ಇನ್ನೂ ಈ ಬ್ಯಾಂಕಿನ ಪಟ್ಟಿಗೆ ಪ್ರಯತ್ನ ಮಾಡ್ತೀವಿ ಮತ್ತು ವಿಶೇಷವಾಗಿ ಆಯ್ಕೆ ಮಾಡಿದ ಅವರು ನಮ್ಮ ಗುಂಪಿಗೆ ಬೆಂಬಲ ಕೊಡ್ತಾರೆ ಅದರಂತೆ ಸನ್ಮಾನ್ಯ ಗಣೇಶ್ ಹುಟ್ಟಿ ಅವರು ಫೋನ್ ಮಾಡಿ ನಾವು ನಿಮ್ಮ ಜೊತೆಗೆ ಕೇಳಿದ್ರು ಆಧಾರ್ ನಿಮ್ಮ ನಮ್ಮ ಜೊತೆಗಿರ್ತಕ್ಕ ಕೂಡ ಸುಮಾರು ಹದಿಮೂರು ಜನ ಪ್ರಯತ್ನ ಮಾಡ್ತೀವಿ ನೂರು ಜನ ಇರುವ ಹದಿಮೂರು ಜನ ಬ್ಯಾಂಕ್ ಏನು ಧಕ್ಕೆ ಬರೋದು ಅವ್ರಿಂದ ಒಳ್ಳೆಯ ಕೆಲಸ ಮಾಡಿ ಇನ್ನೂ ಹೆಚ್ಚಿನ ಲಾಭ ಮಾಡಿ ಜಿಲ್ಲೆಯ ಜನತೆಗೆ ತೋರಿಸ್ತೀವಿ ಅಂದ್ರೆ ಅದಕ್ಕೆ ಎಲ್ಲರನ್ನೂ ಈ ಮುಖಾಂತರ ಎಲ್ಲ ಏನು ಸೊಸೈಟಿದಾಗ ಅಥವಾ ನಮಗೆಲ್ಲ ಮುಖಾಂತರದಾಗ ಅವ್ರಿಗೆಲ್ಲ ಈ ಸಂದೇಶ ಕೊಟ್ಟಿದ್ದು ನಾವೆಲ್ಲರೂ ಜೊತೆಗೆ ನಾವು ಯಾರ ಜೊತೆ ದ್ವೇಷ ಮಾಡೋದಿಲ್ಲ ನಾವು ಓಟ್ ಹಾಕಿದ ಬಿಟ್ಟು ಆಯಿತು ನಾವು ಯಾರು ದ್ವೇಷ ಮಾಡೋದು ಎಲ್ಲರೂ ಒಟ್ಟಿಗೆ ಹೋಗುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ವಿ ನಾವು ಮಾತು ಕೊಟ್ಟಾಗ ನಮ್ಮ ಮಾತನ್ನು ಉತ್ಕೊಂಡಿದ್ವಿ ಅದಕ್ಕೆ ತಾವೆಲ್ಲರೂ ಮುಂದೆ ಮಾನ್ಯ ಸಚಿವರ ಬಗ್ಗೆ ಕೆಲವೊಂದು ವಿಷಯ ಏನಾದರೂ ಎಲ್ಲರಿಗೂ ನಮಸ್ಕಾರ ನಿರೀಕ್ಷೆ ಅಂತ ಮಧ್ಯವರ್ತಿ ಬ್ಯಾಂಕ್ ಅಂತ್ಯಗೊಂಡಿದೆ ಈ ಸ್ಥಾನಗಳಲ್ಲಿ ನಾವು ನಾಲ್ಕು ಸ್ಥಾನಗಳನ್ನ ಗೆದ್ದಿದ್ದೀವಿ ನಾವು ಅಂದ್ರ ಬಗ್ಗೆ ಒಂದು ಎರಡು ಮಾತ್ರ ಮುಂಚೆನೆ ನಾವು ಮತ್ತು ಪತ್ನಿಯಲ್ಲಿ ಕೂಡ ಅದೇ ಸ್ಪರ್ಧೆ ಹೊಂದಿರಲಿಲ್ಲ ಉಕ್ಕೇರಿ ಮಾತ್ರ ಸ್ಪರ್ಧೆ ಮಾಡ್ತೀವಿ ರಾಮಪುರದಲ್ಲಿ ಮಾಡಿ ಅಲ್ಲಿ ಎರಡು ಮಾತ್ರ ನಾವು ಸೋತಿದ್ವಿ ಸೊ ನಾಕಣ್ಣ ಚುನಾವಣೆ ಕೇಳ್ತೀವಿ ಇದಕ್ಕೆ ಮುಂಚೆ ಎಲ್ಲ ಒಂಬತ್ತು ಸೀಟ್ಗಳು ಕೂಡ ನಾನು ನಂಬರ್ ಆಗಿದ್ದು ಅಂತ ಹೇಳಿದ್ದೀನಿ ಇವತ್ತು ಕೂಡ ಅವರು ನಂಬರ್ ಆಗಿದ್ದಾರೆ ಒಟ್ಟಾರೆಯಾಗಿ ನಿಮಗೆ ಹೇಳಿದಂತೆ ನಾವು ಗೆಲ್ತೀವಿ ನಮ್ದೇ ಆಡಳಿತರು ಅಂತ ಹೇಳ್ತೀವಿ ಆ ರೀತಿ ಇವತ್ತ ಜನ ಆಶೀರ್ವಾದ ಮಾಡಿದರೆ ಪರವಾಗಿ ಇದೆ ಮಾಧ್ಯಮಗಳಿಂದಂಗೆ ಉತ್ತಮ ಆಡಳಿತ ನಡೆಸ್ತೀವಿ ಅಂತ ಹೇಳಿದ್ರೆ ಯಾಕಂದ್ರೆ ನಡೆಸಬೇಕಾಗ್ತದೆ ಮಾರ್ಗದರ್ಶನ ಸರ್ಕಾರದಲ್ಲಿ ನಾವು ಹೊರಗಡೆ ಇದ್ದು ಪ್ರಯತ್ನ ಮಾಡ್ತೀವಿ ಆ ಮಾದರಿಯಾಗಿ ನಡೆಸಿ ಕಣಕ್ಕನ್ನು ನಾವೆಲ್ಲ ಬೇರೆ ಕೈ ಅಂತ ಅದಕ್ಕಿಂತ ಹೆಚ್ಚಿಗೆ ನಂಬರ್ ಎಲ್ಲ ಹೆಚ್ಚಿಗೆ ಸ್ಥಾನ ಮಂದಿ ಚುನಾವಣೆಗೆ ಹೆಚ್ಚು ಪ್ರಮಾಣಕರಿಯಾಗಿ ವಿನಂತಿಯನ್ನು ಮಾಡ್ತಿದ್ವಿ ಬಹಳಷ್ಟು ಇದರಲ್ಲಿ ಚುನಾವಣೆ ಇಪ್ಪತ್ತೊಂದು ಪಕ್ಷ ಆದರೂ ಕೂಡ ಅವರು ಪ್ರಚಾರ ಮಾಡಿ ನಾವು ಗೆಲ್ತೀವಿ ಎಲ್ಲಿ ಗೆಲ್ತೀವಿ ಇಲ್ಲಿ ಗೆಲ್ತ ಇವರನ್ನ ಮಾಡಿದ್ದಾರೆ ಇನ್ನು ಬ್ಯಾಂಕ್ ಚುನಾವಣೆ ಪ್ರಚಾರ ಆಗಿದೆ ಇವತ್ತೆ ನಾಳೆ ಬೇರೆ ಯಾವುದೇ ಕಡೆ ಜಿಲ್ಲೆಗಳು

ನಾಲ್ಕು ಅಕ್ಕ ಇಲ್ಲೇ ಚೀನಿ ಇದೆ ಅಂತ ಹೇಳಿದ್ರು ಅದಕ್ಕೆ ನಮ್ಮ ಈಗಾಗಲೇ ಸದಸ್ಯ ಕರ್ಕೊಂಡ್ರು ಹೇಳ್ತಾ ನಾಲ್ಕು ಒಂದೇ ಮಾಡೋಣ ಹೊಸ ಚುನಾವಣೆಯಲ್ಲಿ ಒಟ್ಟಿಗೆ ಅಲ್ಲಿ ಹೊರಗ ಅವ್ರು ಹೇಳ್ತಾ ಇದ್ದಾರೆ ಒಟ್ಟಿಗೆ ಮಾಡುವಂತ ಚರ್ಚೆ ಮಾಡುವ ಅದ್ಯಾವ್ದು ಕೂಡ ಸಕ್ಸಸ್ ಚರ್ಚೆ ಮಾಡ ಈಗಾಗಲೇ ಮಾಡ್ಲಿಕ್ಕೆ ಯಶಸ್ವಿ ಮಾಡಿದ್ರು ಜಾತಿ ಟ್ರಂಪ್ ಕಾರ್ಡ್ ಮಾಡ್ಲಿಕ್ಕೆ ಯಶಸ್ವಿ ಆಗಿಲ್ಲ ಅವರು ಚೆನ್ನಾಗಿ ನೋಡಿಲ್ಲ ತಿರಸ್ಕಾರ ಮಾಡಿದಾರೆ ಯಾರು ಒಳ್ಳೆ ಆಡೋದು ಕೊಡ್ತಾರಿದ್ದಾರೆ ನೀವು ನಿಮ್ಮ ಹೆಸರು ಕಾಯ್ಕೊಳ್ಳಿ ಈ ದಿವಸ ಅವನ್ನ ಹೊಂದಾಣಿಕೆ ಮಾಡಿ ನಿಮ್ನೆ ಮಾಡೋದಕ್ಕೆ ನಿಮ್ಗೆ ಸ್ಟೇಟ್ಮೆಂಟ್ ಏನು ಕೊಟ್ಟರು ಅವರಿಂದ ಮಂತ್ರಿ ಸ್ಥಾನ ಹೋಗಿ ನಿಮ್ಮ ಕೇಳ್ಕೊ ಹೋಗೋದ್ರಿ ಇಲ್ಲಿ ಒಂದ್ ಹೋಗಿದ್ರು ಕೂಡ ಒಂದ್ ದಿನ ಅವ್ರ ಕಥೆನ ಆಗ್ಬಾರ್ದು ಅಂತ ಹೇಳಿಲ್ಲ ಅವರು ಅವ್ರ ಹೋಗಿ ತರಾತುರಿ ಎಲ್ಲಿ ಮೂರು ನಿಮಿಷ ಎರಡು ಮೂರು ಗಂಟೆ ಎರಡು ನಿಮಿಷ ಹೋಗ್ತಾರೆ ಕರ್ಕೊಂಡಿರುತ್ತೆ ಮಾಡಿತ್ತು ಆದ್ರೆ ನಾವು ಹೇಳಿದ್ದೀವಿ ಹಂಡ್ರೆಡ್ ಪರ್ಸೆಂಟ್ ಅವರೇ ಹಾಕಿದ್ರು ಅವ್ರನ್ನೇ ಮಾಡ್ತಿದ್ದೀರ ಅವ್ರ ಎಮ್ ಎಲ್ ಎ ಅವ್ರು ಒಂದಿನ ಕಂಡ್ರೆ ಅವ್ರು ಬೇಕು ನಮ್ಗೆ ಬೇರೆ ಮಾಡ್ಲಿಕ್ಕೆ ಆಸೆ ಇರ್ಲಿಲ್ಲ ಅವರು ಕೂಡ ಅವರು ಏ ಇವತ್ತು ಬಟ್ಟೆ ಹೊಸ ಅವರು ನನಗೇನು ತಿಳಿತಾ ಇಲ್ಲ ಆ ಕಡೆ ಜನ ಹೋಗ್ತಾರ ಈ ಕಡೆ ಹೋಗ್ತಾರ ಈ ಕಡೆ ಹೋಗ್ತಾರಲ್ಲ ಅದಕ್ಕೆ ವಾಪಸ್ ತಗೊಂಡ್ ತಿಳಿದ್ರು ಅವ್ರು ಉಳಿದ್ರೆ ಇವತ್ತು ಪತ್ರ ಬಂದಾಗ ಎನ್ ಬಂದಾಗ ನೋಡೋಣ ಸ್ವಾಗತ ಇದೆ ಅಂತ ಚರ್ಚೆ ಮಾಡುವ ಅವಶ್ಯಕತೆ ಇಲ್ಲ ಒಂದು ಕಾನೂನು ಕಾನೂನು ಸೋಮವಾರ ಕೇಸ್ ಆಗ್ತಾರ ಯಾಕಂದ್ರೆ ಜಾತಿ ನಿಮ್ದು ಮಾಡಿದ್ರೆ ಕ್ರಮ ಅನ್ವಯಿಸ್ತಾರೆ ಅದು ಇನ್ನು ಇಪ್ಪತ್ತೆಂಟು ಕೋಳದಲ್ಲಿದೆ ಆವಾಗ ಇನ್ನು ನಾಲ್ಕು ರಿಸಲ್ಟ್ ಆದ್ಮೇಲೆ ಅದು ಎಂಟು ಹತ್ತು ದಿವಸ ನಂತರ ಹದಿನೈದು ಸ್ಥಾನ ಆಗುತ್ತೆ

ಅದನ್ನ ಕಾನೂನಲ್ಲಿ ಅವಕಾಶ ಇದೆ ಕಾನೂನು ಅವರು ಹೋಗ್ಲಿಕ್ಕೆ ಅವಕಾಶ ಇದೆ ನಮಗೂ ಇದೆ ಮಾಡುವಂಥದ್ದು ಒಂದು ಕಡೆ ಅದಕ್ಕೇನು ಪುರಾವಿಲ್ಲ ಪುರಾವಿಲ್ಲ ಎಫ್ ಆಗಿಲ್ಲ ಅವ್ರು ಅಷ್ಟೇ ಅದು ಅವ್ರು ಹೇಳುವಂತ ಯಾವುದೂ ಪ್ರಾವ ಇಲ್ಲ ಅವೆಲ್ಲ ಕಾರಣ ಹೊರಟ ಮಾಡಲಿಕ್ಕೆ ಅವಕಾಶ ಇದೆ ಅವೆಲ್ಲಾ ಹಂತಗಳಲ್ಲಿ ಸರಿಯಾಗಿ ಅಧ್ಯಕ್ಷರಕ್ಕೆ ಬರಮಾಡಿಕೊಳ್ಳೋಣ ಎಲ್ಲ ಕೂಡಿ ಯಾರು ಮತ ಹಾಕ್ತಾರೋ ಅವರು ಕಂದ್ರೋ ಆ ಮನದ 13 ಜನ ಕೂಡಿ ಆಯ್ತು ಸರಿ ಆಯ್ತು ಅದೇ ಅದೇ ಅವೆಲ್ಲಾ ಚರ್ಚೆ ಮಾಡ್ಲಿ ಆ 13 ಜನ ಕೂಡಿ ಯಾಜ್ ಮಾಡಬೇಕಂತ ಚರ್ಚೆ ಮಾಡಿ ನಿರ್ಣಯ ಕೊಡಿ ಓಕೆ ಥ್ಯಾಂಕ್ ಯು ಎಲ್ಲರೂ ಅಲ್ಲಿ ಬನ್ನಿ ಯಾರು ಇಲ್ಲ ನೋಡೋ ಅದು ಹದೂರು ಜನಕ್ಕೆ ಬಿಟ್ಟದ್ರಿ ಯಾರಿಗೆ ಆಯ್ಕೆ ಮಾಡ್ತಾರೆ ಯು ಓಟ್ರಲ್ ಮಾಡ್ಬೇಕಲ್ವಾ ನಾವು ಓಟ್ರೆ ಅಲ್ಲ ಕುತೂಲಾದ <laughs> ಪ್ರಶ್ನೆ <Okay, thank you. laughs> ತಾವು ಕೇಳಿದೆ ತಾವು ಮೊದಲು ಡಿಸ್ ಬ್ಯಾಂಕ್ ಅಧ್ಯಕ್ಷ ನಾವು ಕೊಡ್ತೀನಿ ಅಂತ ಹೇಳಿದ ಪ್ರಶ್ನೆ ಬಂತು ಮೂರು ನೀವು ಹೇಳ್ತೀನಿ ನಾನು ನಮ್ಗೆ ಅವಮತಿದೆ ನಾವು ಲಿಂಗಾಯ ಸಮಾಜ ಮಾಡ್ತೀವಿ ಯಾಕಂದ್ರೆ ಬದ್ಧಾವನೆ ಇರಲೇ ಇಲ್ಲ ಯಾಕಂದ್ರೆ ನಾನು ಹೇಳಿ ಮೊದಲು ಆ ಸಮಾಜಕ್ಕೆ ಕೊಡ್ತೀವಿ ಭಾಳ ಚೆನ್ನಾಗಿ ಆ ಸಮಾಜದ ಅಧ್ಯಕ್ಷ ಆಗಬೇಕು ಆ ಸಮಾಜದ ಗೌರವ ಸಿಗಬೇಕು ಲಿಂಗಾಯತ ಸಮಾಜ ಅಧ್ಯಕ್ಷನೇ ಮಾಡ್ತೀವಿ ಎರಡನೇ ಮಾತೇ ಇಲ್ಲ ಸ್ವತಃ ಬ್ಯಾಂಕ್ ಚುನಾವಣೆ ಟೈಮಲ್ಲಿ ಸಿಕ್ಕಾಪಟ್ಟೆ ಮಾತಾಡಿದಾರೆ ಎಲ್ಲರೂ ನಾವು ಮೂಲವರು ನಮ್ಮ ಮೈದಿಗಳು ನಮಗೂ ಮಾತಾಡಕ್ಕೆ ಬರ್ತಿತ್ತು ಆದರೆ ಸುಮ್ಮನೆ ಬ್ಯಾಂಕಿನ ಮೇಲೆ ಗ್ರಾಫ್ ಮೇಲೆ ಡಿಪಾಸಿಟ್ ಮೇಲೆ ಪರಿಣಾಮ ಭಾಳ ನನ್ನ ಸಹನೆಯ ಕಂಡ ಮಾತಾಡ್ಕೊಂಡು ಹೋಗೋದಿಲ್ಲ ಯಾಕಂದರೆ ಮಾತಾಡೋ ಕಾರ್ಡ್ ಹತ್ತಿರ ಎಲ್ಲ ಡಾಕ್ಯುಮೆಂಟ್ಸ್ ತಲುಪ್ತವೆ ಅದ್ರ ಮೇಲೆ ನಾವು ಡೆಫೆನ್ ಕೇಸ್ ಆಗ್ತೀವಿ ಯಾಕಂದ್ರೆ ಅದು ಗೌರ್ಮೆಂಟು ಆ ಜಾಗ ಮಾಡಿಕೊಟ್ಟಿದ್ದಾರೆ ಎಲ್ಲ ಡಾಕ್ಯುಮೆಂಟ್ಸ್ ಸೋಳು ಹೇಳ್ತಾರೆ ನಮ್ಮ ಮುಂದೆ ಯಾರು ಫ್ಯಾಕ್ಟ್ರಿ ಎಷ್ಟು ಲೋನ್ ಬಂದ್ರು ಎಷ್ಟು ಜಮೀನು ಕೊಟ್ಟರು ಎಲ್ಲ ಆಗಿ ಅದಕ್ಕೆ ನಾವು ಜಗಳಿಂದ ಗ್ರಾಹಕರು ದೀಪಾವಳಿ ಬದಲಾವಣೆ ಮಾಡಬೇಕಂತ ಬಿಟ್ಟಿದ್ದೀನಿ ಡೆಫಿನೆಂಟ್ ಆಗಿ ಅಂದ್ರೆ ನಾವು ಸುಮ್ಮನೆ ನಮ್ಮ ವೀಕ್ನೆಸ್ ನಮ್ಮ ಕಮಜೋರಿ ಎಲ್ಲ ಸುಮ್ಮನೆ ದೀಪಾವಳಿ ಕೊಟ್ಟಿದೆ ಯಾವ್ದಾಗ ಯಾಕೆ ಮಾಡೋದು ಅಂತೇಳಿ ಸುಮ್ಮನೆ ಗೊತ್ತಿದ್ದಾನೆ ಜಗಳ ಮಾಡೋಕ್ಕೆ ಮಾತಾಡೋಕ್ಕೆ ಅವಕಾಶ ಜಾಸ್ತಿ ಬರ್ತೈತೆ ನಮಗೆ ಸಮಯ ಬರಲಿ ಮಾಡೋಣ ಅದಕ್ಕೆ ನಾವೆಲ್ಲ ಇದಿಲ್ಲ ಬ್ಯಾಂಕಿನ ಅವರು ಹೆಂಗ ಹೇಳ್ತಾರಂಥ ಮಂದಿಗಿರಿ ನಾವಿಲ್ಲ ಅಂದ್ರೆ ಬ್ಯಾಂಕ್ ಇಲ್ಲ ಅಂತಾರೆ ಭಾಳ ತತ್ಕಲ್ಪನೆ ಅದಕ್ಕೆ ನಾವು ಐದು ಒಂದು ಐದು ವರ್ಷ ನಮಗೆ ಆಡಳಿತ ಒಳ್ಳೆ ಕೆಲಸ ಮಾಡಿ ನಮ್ಮ ತೋರಿಸ್ತದೆ ಅದಕ್ಕೆ ಈಗಲ್ಲ ನಮ್ಮ ಯಾರು ಕ್ಯಾಂಡಿಡೇಟ್ ಇದ್ರೆ ಅಲ್ಲಿ ಹೋಗಿ ಫೋಟೋ ತಗೊಳ್ಳೋದು ಆ ಫೋಟೋ ವೈರಲ್ ಮಾಡೋದು ಇವೆಲ್ಲ ಇವತ್ತು ನಾಳೆ ನಡೀತಾ ಇರ್ಲಿ ಮತ್ತೆ ಒಂಥರ ಮೀಟಿಂಗ್ ಕರೀತಾರೆ ಹಿಂಗೆಲ್ಲ ಅದಕ್ಕೆ ನಮ್ಗೆ ಏನೆಲ್ಲ ಏಳು ಜನ ಅಭ್ಯರ್ಥಿಗಳು ನಮ್ಮ ಮನವಿರೋಧದವರು ಎದ್ದು ಬಂದವರು ಎಲ್ಲರೂ ಕೂಡ ನಿಮಗೆ ಸ್ಪಷ್ಟವಾಗಿ ಹೇಳ್ತೀವಿ ಅಂತ ರಾಜು ಕಾಗೆ ಪ್ರಕಾಶ್ ಹುಕ್ಕೇರಿ ಬಾಬಾ ಸಾಹೇಬ್ ಪಾಟೀಲು ನಮ್ಮ ಜೊತೆಗಿರ್ತಾರೋ ಇದ್ರಿಗೆ ಸಂಶೇನೆ ಬೇಡ ನಿಮಗೆ ಮೂರು ಜನ ನಮ್ಮ ಜೊತೆಗಿರ್ತಾರೋ ಹದಿಮೂರು ಜನ ನಾವು ಕುಂತು ಬಂದ್ರು ಹದಿಮೂರು ಜನ ಏನು ಇದ್ದವು ಕುಂತು ಆ ಥರ ಹೋಗೋರು ಅಧ್ಯಕ್ಷರು ಉಪಾಧ್ಯಕ್ಷರು ಅಪೇಕ್ಷ ಬ್ಯಾಂಕ್ ಯಾರು ಹೋಗ್ಬೇಕು ಆ ಹದಿಮೂರು ಒಳಗೆ ನಿರ್ಣಯ ಮಾಡಿ ಒಳ್ಳೆಯ ಫಂಕ್ಷನ್ ಅಧ್ಯಕ್ಷ ಮಾಡಿದ್ರು ಅಪೇಕ್ಷ ಬ್ಯಾಂಕು ಒಳ್ಳೆ ಮನುಷ್ಯನ ಕಳಿಸ್ತಾರೆ

ಮಾತ ಈಗ ಮಾಡ್ಕೊತಂತ ಹೇಳ್ತಾರಲ್ಲ ಮಾಡ್ಕೊತಿಯೇಟರ್ ಹೋಗಿತ್ತಂದ್ರೆ ಮಾಡ್ಕೊಳಿ ಅವ್ರ ಮಾಡ ಅಷ್ಟೇನೋ ಮಾಡಿ ಮಾಡ್ತೀನಿ ಅಂದ್ರೆ ಮಧ್ಯಸ್ಗೆ ವಹಿಸ್ ನೀವು ಎಲ್ಲ ನಮ್ಮ ಮಾಧ್ಯಮ ಸ್ನೇಹಿತರ ಒಂದು ಮಾತು ಹೇಳ್ತೀನಿ ರಾಜಕಾರಣದಾಗ ಭಾಳ ವಿಷಯ ಗೌಪ್ಯವಾಗಿರ್ಬೇಕಾಗ್ತಿಲ್ಲ ಆದ್ರೆ ಅವ್ರು ಇಡ್ತಾ ಇಲ್ಲ ರಮೇಶ್ ಕತ್ತಿಯವ್ರು ಇರ್ತಾರಲ್ಲ ಲಕ್ಷ್ಮಣ್ ಈಗ ನಾವು ಏನೇನ ನಮ್ಮ ಜೊತೆ ಯಾರ್ಯಾರು ಬಂದು ಮಾತಾಡಿದಾರು ಏನೇನು ಅದನ್ನೆಲ್ಲ ನಿಮ್ಗ ಹೇಳಿದ್ರೆ ಜನ ಏನೂ ತರ್ಕೋಬೇಕು ನಮಗೆ ಯಾಕಂದ್ರೆ ಅಂದರೆ ನಮ್ಮ ಜೊತೆ ಮಾತಾಡಿದ್ದಾರೆ ಯಾರ್ಯಾರು ನಿಮ್ಗೆ ಹೇಳ್ತಾವೆಲ್ಲ ನಮ್ಮ ಜೊತೆ ಮೀಟಿಂಗ್ ಮಾಡಿದ್ದಾರೆ ಕರೆ ಅದನ್ನ ಸಹಜನವಾಗಿ ನಂಗೆ ಗಿಡಕ್ಕೆ ಆಗುದಿಲ್ಲ ಅವ್ರು ಯಾಕೆ ಇದು ಮಾಡ್ತಾರೆ ಅವ್ರಿಗೆ ಏನು ಬೇಕಾಗಿತ್ತು ಎಲ್ಲ ಗೊತ್ತಿದೆ ಖರೀ ಅದನ್ನೆಲ್ಲ ಬೆಳೆ ಕಳ್ಸ ಯಾಕಂದ್ರೆ ಏನೋ ಬಾಯ್ ತಂಗ್ ಸ್ಲಿಪ್ ಆಗಿ ಏನೋ ಸಿಗ್ನಾಗ್ ಮಾತಾಡ್ತಾರೋ

ಅವರು ಮಾತಾ ಯಾವ್ದಾಗ ಏನು ಅಂತ ಅವ್ರಿಗೆ ಮಾಡ್ಕೊಂಡ್ರೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಯಾಕಂದ್ರೆ ಅವ್ರ ಏನೋ ವ್ಯಾಪಾರ ಮಾಡ್ಕೊಂಡ್ರೆ ಗೊತ್ತಿಲ್ಲರಿ ಯಾಕಂದ್ರೆ ಅವ್ರಿಗೂ ಬಂದಂಕೆ ಮಾಡ್ಲಾರ ನಾ ಯಾವ್ದು ಆಫರ್ ಕೊಟ್ಟಿಲ್ಲ ಊಟ ಹೇಳಿಲ್ಲ ಅವ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಏನೋ ದುಬ್ರ ವ್ಯಾಪಾರ ಆಯ್ತು ನನಗೆ ಗೊತ್ತಿಲ್ಲ ಘಟಪ್ರಭಾ ಸಹಕಾರಿ ಸರ್ಕಾರಿ ಕಾರ್ಖಾನೆ ಮೂವತ್ತ್ ಮೂರು ಕೋಟಿ ಸಾಲ ಬಾಕಿ ಇದೆ ತಮ್ಮ ತೆಲಕ್ಕೆ ಸ್ಪಷ್ಟವಾಗಿತ್ತು ಬರ್ರಿ ನಾನು ದೇನು ಎರಡುನೂರು ಕೋಟಿ ಇಲ್ಲ ಮುನ್ನೂರು ಕೋಟಿ ಇಲ್ಲ ನಾನು ಒನ್ ಟೈಮ್ ಸೆಟಲ್ಮೆಂಟ್ ಮಾಡ್ಬೇಕಂತ ಪೆಂಡಿಂಗ್ ಇಟ್ಟಿದ್ದೆ ಅಂತ ಅದಕ್ಕೆ ನಾನು ಹೇಳಲ್ಲ ರೀ ಮುಂದಿನ ದಿನಮಾನದಲ್ಲಿ ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿಂದ ಶುರುವಾಗ್ ಮಾಡ್ತಾರೆ ಯಾರ್ಯಾರು ಅಂತಲ್ಲ ರೀ ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿ ಫಸ್ಟ್ ಆಮೇಲೆ ಶಂಕೇಶ್ವರ್ ಮತ್ತೂ ಒಂದ್ರೆ ಲೋನ್ ತುಂಬ ಶುರುವಾತ್ ನಮ್ಮಿಂದ ಮಾಡ್ತಾನೆ ಘಟಪ್ರವಾದಿಂದ ಹಂಡ್ರೆಡ್ ಪರ್ಸೆಂಟ್ ಐತ್ರಿ ಮತ್ತೆ ಯಾರ್ಯಾರು ಎಲ್ಲ ಹೇಳ್ತೀನಿ ನಮಗೆ ಯಾರು ನೂರು ನೂರು ಕೋಟಿ ನಮ್ಮ ಡಿ ಸಿ ಸಿ ಬ್ಯಾಂಕ್ ತೊಂದರು ಡಿ ಸಿ ಸಿ ಬ್ಯಾಂಕ್ ಇಂದ ತೊಗೊಂಡಾಗ ಗೋಡಾಮದಾಗ ನಾವು ಯಾರು ಪ್ಲೇಸ್ ಇಲ್ಲ ಅಂತೇಳಿ ಮತ್ತೊಂದು ಬ್ಯಾಂಕ್ ಇಂದ ಲೋನ್ ತೊಗೊಂಡಾಗ ಇಂಥ ಭಾಳ ಅದಾವ ರೀ ಅದಕ್ಕೆ ಕಾರಣ ಏನಿಲ್ಲ ರೀ ಘಟಪ್ರವ ಶುಗರ್ ಫ್ಯಾಕ್ಟ್ರಿಯಿಂದ ಶುರುವಾತ್ ಅಲ್ಲಿಂದ ಆಗ್ತೈತೆ ಏನಂದ್ರೆ ಈ ತರ ಮಾಡ್ಕೆಸ್ ಇವರೆಲ್ಲ ಘಟಪಾಟ ಮಾಡ್ಕೊಂಡು ಲೋನ್ ತುಂಬದೇ ಇರ್ತಾರಲ್ಲ ರೀ ಶುರು ನಮ್ಮಿಂದ ಮಾಡೋಣ ರೀ ಆಯ್ತು ನಮ್ಮ ಗಟ್ಟ ಪ್ರವಾಸಿ ಅಕಸ್ಮಾತ್ ಮೂರು ತಿಂಗಳಿಗೆ ಡೆಡ್ ಲೈನ್ ಕೊಡ್ತಾನೆ ತುಂಬಿದಿಲ್ಲ ಅಂದ್ರೆ ಆಪ್ಷನ್ ಕಾಣಕ್ ಹೋಗನು ನಮ್ದು ಆಕ್ಷನ್ ಕೊಡ್ತಾರೆ ಇನ್ನೊಂದು ಅವ್ರದ್ದು ಹೋಗೋಣ ಇನ್ನೆಲ್ಲ ಭಾಳ ಅವ್ರು ಏನಾಗೈತೆ ನಿಮಗೆ ರೀ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಯಾರು ಆಗ್ತಾರಲ್ಲ ರೀ ಯಾರು ಹಡಿಸ್ತಾ ಮಂಡಳಿ ಇರ್ತೈತಿ ಅದ್ರ ಕಥೆನೇ ಬೇರೆ ಇದೆ ಅದಕ್ಕೋಸ್ಕರ ಅವ್ರು ಯಾರು ಉಳಿಸಾಕ ಯಾರು ಮದತ್ ಮಾಡಕ್ಕೆ ಮಾಡತ್ತಿಲ್ಲ ಅವರು ಅವ್ರು ತಮ್ಮ ಕೆಲಸ ತಮ್ಮ ಸೇಫ್ಟಿ ಮಾಡತ್ತರಿ ಅವನ್ನೆಲ್ಲ ತಮ್ಮ ಮುಂದೆ ಹೇಳಕ್ಕೆ ಆಗೋದಿಲ್ಲ ಭಾಳ ದೊಡ್ಡ ಕಥೆದ್ದು ಹೇಳಿ ನನಗೆ ಬೆಳಗಾವಿ ಜಿಲ್ಲಾದಾಗ ಯಾರು ಶತ್ರು ಎಲ್ಲಾರು ಭೇಟಿ ಆಗ್ತಾರೆ ನನಗೆ ಯಾಕಂದ್ರೆ ಎಲ್ಲ ಜೊತೆ ನಾವು ಬೆಳಗಾವ್ ಗಂಟೂರ್ ಲೆವೆಲ್ದಾಗ ನಾ ಯಾರ ಜೊತೆ ಮಾತ್ರ ಎದುರಿಗ ಮಾತಾಡ್ತೇವೆ ಅಲ್ಲಲ್ಲ ಅಂದ್ರೆ ರಾಜಕಾರಣದಾಗ ಹೇಳಿ ಯಾರು ಶತ್ರು ಅಲ್ಲ ಯಾರು ಮಿತ್ರ ಅಲ್ಲ ಅದಕ್ಕೆ ನಾವೆಲ್ಲರೂ ಎಲ್ಲಾರು ಎಲ್ಲ ಇರ್ತೀವಿ ಅದಕ್ಕೆ ನಾವು ರಿಲೇಷನ್ ಮೇಂಟೈನ್ ಮಾಡ್ಕೊಂಡಿರ್ತೀವಿ ಅದಕ್ಕೆ ಏನೆಲ್ಲ ಬಹಳ ವಿಷಯ ಗೌಪ್ಯವಾಗಿ ಇರ್ಬೇಕಾಗ್ತೈತಿ ಅವನ್ನೆಲ್ಲ ಹೇಳಕ್ ಆಗಲ್ಲ ಅಂತ ಆಯ್ತು ಈಗ ನೋಡ್ರಿ ಈಗ ನಾವ್ ಅಂದ್ರೂ ನಾವು ಭಾಳ ಎಫರ್ಟ್ ಮಾಡಿದ್ವಿ ಅಲ್ಲಿ ಎರಡು ಶಕ್ತಿಗಳು ಕೂಡುದು ಅಂದ್ರೆ ಒಬ್ರು ಎಮ್ ಎಲ್ ಎ ಒಬ್ರು ಮಾಜಿ ಎಂ ಎಲ್ ಎ ಅವ್ರ ಮುಂದೆ ಶ್ರೀಕಾಂತ್ ಅವನವರ ಶಕ್ತಿ ಕಡಿಮೆ ಆದ್ರು ಆದ್ರೂ ನಾವು ಝೀರೋದಿಂದ ಹದಿನಾರು ಹೋಟ್ ಹೋದ್ರೆ ಅವ್ರ ಮೂರು ಹೋಟ್ಲೆ ಅಷ್ಟೇ ಹತ್ತೊಂಬತ್ತು ಬಂದರು ಪ್ರಯತ್ನ ಮಾಡಿದ್ದೀವಿ ಆಗುದಿಲ್ಲ ಮುಂದಿನ ಸಿನಿಮಾದಾಗ ಸಂಘಟನೆ ಅಂಗೆ ಇರ್ತೀರಿ ಮುಖ್ಯವಾಗಿ ನಾವು ಹೇಳಿದಲ್ಲ ರೀ ನಾವು ಎಲ್ಲೂ ಮುಖ್ಯ ನಮ್ಗೆ ಸಂಘಟನೆ ಬೇಕಾಗಿತ್ತು ನಮ್ಮ ಕಡೆ ಸೊಸೈಟಿ ಸಿಕ್ಕಿದಾವೆ ಮುಂದಿನ ಸಿನಿಮಾದಲ್ಲಿ ಅಲ್ಲಿ ಆರ್ಗನೈಸ್ ಶುರು ಮಾಡಿ ಕಿತ್ತೂರಲ್ಲಿ ನೋಡಿ ಭಿನ್ನಾಭ್ರಾಯ ಯಾಕಂದ್ರೆ ಅಲ್ಲಿ ವಿಕ್ರಮ್ ಇನಾದ್ರು ಕ್ಯಾಂಡಿಡೇಟ್ ನಾವು ನಿಲ್ಲಿಸಿದ್ದೀವಿ ನಾನಾ ಸಾಹೇಬ್ ಪಾಟೀಲ್ ಬಾಬಾ ಸಾಹೇಬ್ ಪಾಟೀಲ್ ಹೌಸಿಂಗ್ಸ್ ಅಲ್ಲಿ ಸ್ವಲ್ಪ ನಮ್ನ ಒಳಗ ಭಿನ್ನೂ ಒಂದು ಅದಕ್ಕೆ ಅವರು ಒಂದು ನಿಮಗೆ ಕೆಲಸ ಕೋರ್ಟಿ ಮಾಡಿ ಡಿಕ್ಲೇರ್ ಆಗಿಲ್ಲ ಅಲ್ಲಿ ಸ್ವಲ್ಪ ಅಂದ್ರೆ ಅದೇ ದೊಡ್ಡಲ್ಲ ಬೇಜಾರಾಗಿತ್ತು ಮಾತಾಡೋದನ್ನೆಲ್ಲ ಸರಿ ಮಾಡಬಾರದಲ್ಲಿ ಈಗ ಡಿ ಸಿ ಸಿ ಬ್ಯಾಂಕ್ ಸುಮಾರು ಆರು ಸಾವಿರದ ಐದುನೂರು ಕೋಟಿ ಬ್ಯಾಂಕಿನ ಐದು ವರ್ಷ ಹತ್ತು ಸಾವಿರ ಕೋಟಿಗೆ ಡಿಪಾಸಿಟ್ ಟಾರ್ಗೆಟ್ ಮಾಡಬೇಕು ಆಮೇಲೆ ರೈತರಿಗೆ ಮೂರು ಸಾವಿರದ ನಾಲ್ಕುನೂರು ಕೋಟಿ ರೈತರಿಗೆ ಜೀರೋ ಪರ್ಸೆಂಟ್ ಸಾಲ ಕೊಟ್ಟಿದೆ ಇನ್ನೂ ಅದನ್ನು ಹೆಚ್ಚು ಮಾಡಬೇಕು ಆಮೇಲೆ ಈಗೆಲ್ಲ ಹೌಸಿಂಗ್ ಲೋನು ಕಾರ್ ಲೋನು ಇಂಥವ್ಲ ಜಾಸ್ತಿ ಫೆಸಿಲಿಟಿ ಫೆಸಿಲಿಟಿಗಳು ಮಾಡ್ಬೇಕಂತೇಳಿ ಮಾಡೋಕೋದ್ರಿ ಮುಂದಿನ ದಿನ ಹೇಳಲ್ಲ ರೈತರು ರಾಷ್ಟ್ರ ನೌಕರಸರು ಈ ಮೂರನ ಗಮನದಲ್ಲಿ ಬ್ಯಾಂಕ್ ನಡೆಸ್ತಾರೆ ಮಾಡ್ತಾರೆ ಖಂಡಿತ ಖಂಡಿತ ಲಾಸ್ಟ್ ಟೈಮ್ ಮಳೆಗಾಲ ಬಂತಾದ್ರೆ ಮಾಡಕ್ಕಾಗಲಿದ್ದೇವಿ ಈಗ ಶತಮಾನ ಬಹಳ ಅದ್ದೂರಿಯಾಗಿ ಎಲ್ಲರನ್ನು ಕರೆದು ಬಹಳ ಚೆನ್ನಾಗಿ ಕಾರ್ಯಕ್ರಮ ಮಾಡ್ತೇವೆ ಈಗ ನೋಡ್ಬೇಕಂದ್ರೆ ಹೇಗಲ್ಲಾರ ಮೂರು ಜನ ಮಾನ್ಯ ಉಸ್ತುವಾರಿ ಅವರು ಅವರ ಆದೇಶ ಮೇಲೆ ಅವರೆಲ್ಲ ವಿರೋಧ ಆಯ್ಕೆ ಆಗಿದ್ದಾರೆ ಅವ್ರು ಚುನಾವಣೆ ಪ್ರಯೋಗ ಅವ್ರು ಎಲ್ಲರೂ ನಮ್ಮ ಜೊತೆಗಿರ್ತಾರೋ ಅವ್ರು ನಮ್ಮ ಜೊತೆಗೆದೇಶ್ ನಮ್ಮ ಗುಪ್ ಸಹಕಾರ ಕೊಡ್ತಾರೋ ನಮ್ಮ ಪ್ಯಾನೆಲ್ ಜೊತೆ ಇರ್ತಾರೋ ನಮ್ಮ ಅಧ್ಯಕ್ಷ ಉಪಾಧ್ಯಕ್ಷಗಳಿಗೂ ಎಲ್ಲ ಸಹಕಾರ ಇದ್ವಿ ಅದು ಮೂರು ಮಂದಿ ಕೂಡ ಚೆಂದ ಬ್ಯಾಂಕ್ ನಡೆಸ್ಕೊಂಡು ಹೋಗ್ತಾರೆ ಏನು ಇನ್ ಮೂರು ಮಂದಿ ನಮ್ಗೆ ಜಗಳೆಲ್ಲ ಅವ್ರು ಸರಿಯಾಗಿಲ್ಲ ಸಹಕಾರ ನಮ್ದು ಸಹಕಾರ ಅಂದ್ರೆ ಕಿತ್ತೂರಲ್ಲಿ ಇರಾಮದ ವಿಕ್ರಮ್ ಇನಾಮದಾರ್ ಅವರು ಒಂದು ಹೋಟ್ಲೇಸು ಇನ್ನೂ ಅದ ಡಿಕ್ಲೇರ್ ಆಗಿಲ್ಲ ಆ ವಿಷಯದ ಸ್ವಲ್ಪ ಅವ್ರಿಗೆ ಬೇಜಾರಾಗಿದೆ ಸೊ ಸರಿ ಮಾಡ್ತಾರೆ ಮಾತಾಡ್ತಾರೆ ಗೌರ್ಮೆಂಟ್ ಕಾಂಬಿನೇಷನ್ ಇದ್ರಿ ಇಲ್ಲಿ ಒಬ್ರು ಅಪೇಕ್ಷ ಡೈರೆಕ್ಟ್ ಆಗಿ ಹೋಗೋರು ಅಲ್ಲಿಂದೋಗ್ರು ಏನ್ ಬರ್ತಾರಲ್ಲ ರೀ ಅದನ್ನ ನಾವು ಯಾಕಂದ್ರೆ ಜಿಲ್ಲಾದಾಗ ನಮ್ಮ ಕುರುಮ ಸಮಾಜ ಮತ್ತೆ ಒಂದು ಸೀಟು ಮೀಸಲಾತಿ ಇರ್ತಿದ್ರೆ ಸಲ ಅದನ್ನು ಹಿಂದಿನ ಅಧ್ಯಕ್ಷ ತೆಗೆದು ಬಿಟ್ರೆ ಈಗ ನಾವು ಅಪೇಕ್ಷ ಬ್ಯಾಂಕ್ ಏನು ಆ ಕಡೆ ಸೀಟ್ ಬರ್ತೈತಲ್ಲ ಅದನ್ನ ಹಾಳು ಮತ್ತೆ ಸಮಾಜಕ್ಕೆ ಕೊಡ್ತೇವೆ ನಾವು ಮಾಡ್ಕೊಂತ ಇಲ್ಲಿಲ್ಲ ನಾವು ಈಗ ಉಸ್ತುವಾರಿ ಸಚಿವರು ಹೇಳ ಸೊ ಈಗ ಎಲ್ಲರೂ ಕೂಡಿ ಹದಿಮೂರು ಜನ ಸೇರಿ ಜಿಲ್ಲೆ ಮಂತ್ರಿಗಳೆಲ್ಲ ಕೂಡಿ ಶಾಸಕರೆಲ್ಲ ಇನ್ನೂ ಕೆಲವ್ ಜನ ಹಿರಿಯರು ಅದಾರ ಎಲ್ಲರೂ ಕೂಡಿ ಸಾಧಕ ಪದಕ ನೋಡ್ಕೊಂಡು ಆಯ್ಕೆ ಮಾಡ್ಕೊತೀವಿ ಯಾರು ಅನೇಕ ಈ ಸದ್ಯ ಯಾರೂ ಇಲ್ಲದೆ ಬರ್ತಾ ಬರ್ತಾ ಬರ್ಬೋದು ಎಲ್ಲರಿಗೂ ಆಸೆ ಇರ್ತೈತ್ರಿ ನೋಡೋಣ ಅಲ್ಲ ಕುಂದಿಗೆ ಸೊಬ್ರಿಗೆ ಒಳ್ಳೆಯ ಯಾರು ಮಾಡಕ್ ಪ್ರಾಮಿ ಪ್ರಯತ್ನ ಮಾಡೋಣ ಅಂದ್ರೆ ಇಲೆಕ್ಟ್ರಿಕಲ್ ಸೊಸೈಟಿ ಇಲೆಕ್ಷನ್ ಇರ್ಬೋದು ಪರ್ಸನಲಿ ಅಟ್ಯಾಕ್ ಮಾಡಿದ್ರಿಂದ ದೀಪಾವಳಿ ಆದ ನಂತರ ಅದನ್ನ ಈಗ ನೋಡ್ತಾ ಇದ್ರು ಆಮೇಲೆ ಹೋಗಿದ್ರು ನೋಡಿ ಲಕ್ಷ್ಮಣ್ ಸವದಿ ಅವರಿಗೆ ನನಗೆ ವೈಯಕ್ತಿಕವಾಗಿ ಏನೂ ಇಲ್ಲ ನಾನು ಅವರು ಚ ಅಂದರೆ ಚಲೋ ಅದು ಅಂದರೆ ಲಕ್ಷ್ಮಣ್ ಸವದಿ ಅವ್ರ ಜೊತೆ ನಮ್ದೇನೂ ಜಗಳಿಲ್ಲ ಅಂದರೆ ನಾವು ಯಾವಾಗ ಸಿಕ್ಕಾಗ ಮಾತಾಡ್ತೀವಿ ಇದು ಮಾಡ್ತೀವಿ ಸೊ ಅವ್ರಿಗೂ ಅದರಿಂದ ಆ ಅವಿರೋಧ ಆಯ್ಕೆ ಆಗಬೇಕಂತ ಅವರು ಬಯಸಿದ್ರು ನಾವು ಪ್ರಯತ್ನ ಮಾಡಿದ್ವಿ ಈಗ ಆಗುವಂತ ಆಯ್ತು ಅದು ಆಡದಿಲ್ಲ ಅದ ಸ್ವಲ್ಪ ಎಲ್ಲ ಮನಸ್ಸಿಗೆ ಬೇಜಾರು ಮುಂದಿನ ಮುಂದೆ ನಿಮ್ಮದಾಗೆಲ್ಲ ಸರಿಯಾಗ ಯಾರು ಪ್ರಯತ್ನ ಮಾಡಿದ್ವಿ ಅದೇ ಎಲ್ಲ ಮಾಡಿದ್ರಿ ಮತ್ತೆ